ರೈತ ಸಂಘ ಏಕೀಕರಣ ಸಮಿತಿ ವತಿಯಿಂದ ಐಪಿಎಲ್ ಬೆಟ್ಟಿಂಗ್ ಆನ್ಲೈನ್ ಗೇಮ್ ವಿರೋಧಿಸಿ ಮಂಡ್ಯದ ಸಂಜಯ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಯುಗಾದಿ ಹಬ್ಬದ ಇಸ್ಪೀಟಾಡುವ ಮೂಲಕ ಅಣುಕು ಪ್ರದರ್ಶನ ಮಾಡಿ ಸರ್ಕಾರದ ವಿರುದ್ಧ ಕಾರ್ಯಕರ್ತರು ಆಕ್ರೋಶವನ್ನು ಹೊರಹಾಕಿದರು. ಐಪಿಎಲ್ ಬೆಟ್ಟಿಂಗ್ ಆನ್ಲೈನ್ ಗೇಮ್ನಿಂದ ಯುವಕರು ಹಾಳಾಗುತ್ತಿದ್ದಾರೆ, ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಅಂತ ದೂರಿದರು. ಆನ್ಲೈನ್ ಬೆಟ್ಟಿಂಗಿಗೆ ಸರ್ಕಾರವೇ ಪ್ರೋತ್ಸಾಹ ನೀಡುತ್ತಿದೆ, ಕೂಡಲೇ ಆನ್ಲೈನ್ ಬೆಟ್ಟಿಂಗ್ ಅನ್ನು ನಿಷೇಧಿಸಬೇಕು ಅಂತ ಅವರು ಒತ್ತಾಯಿಸಿದರು.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಏಕೀಕರಣ ಸಮಿತಿಯಿಂದ ಒಂದು ಪ್ರತಿಭಟನೆ ಮಾಡ್ತಾವೆ. ಈ ಪ್ರತಿಭಟನೆಯ ಉದ್ದೇಶ ಏನು ಅಂದರೆ, ಇವಾಗ ನಮ್ಮ ಜಿಲ್ಲೆಯ ವರಿಷ್ಠಾಧಿಕಾರಿಗಳು ಒಂದು ಖಡಕ್ ಆದೇಶ ಮಾಡಿದ್ದಾರೆ. ಏನಂದರೆ, ಎಲ್ಲೂ ಕೂಡ ಜೂಜಾಟ, ಇಸ್ಪಿಟ್ ಈ ಥರ ಆಟ ಆಡಿದ್ರೆ ತತ್ಕ್ಷಣದಲ್ಲೇ ಕ್ರಮ ತಗೋತೀವಿ, ಎಲ್ಲೂ ಆಡೋಕ್ಕೆ ಅವಕಾಶ ಇಲ್ಲ ಅಂತ. ನಾವು ಅದನ್ನು ಸ್ವಾಗತಿಸ್ತೇವೆ. ಇಸ್ಪಿಟ್ ಆಟ ಆಡುವಂಥದ್ದು ನಾವು ಸ್ವಾಗತಿಸ್ತಾ ಇದ್ದೀವಿ. ಅದೇ ರೀತಿ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಹೇಳುವುದೇನೆಂದರೆ, ಪೊಲೀಸ್ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಇವತ್ತು ಆನ್ಲೈನ್ ಜೂಜಾಟ ನಡೀತಾ ಇದೆ. ರಮ್ಮಿ ಅಂತೆ, ಅದ್ಯಾವುದೋ ಲೋಡ್ ಅಂತ ಏನೇನೋ ನಾನಾ ಥರ ಇವತ್ತು ಆನ್ಲೈನಲ್ಲಿ, ಇವತ್ತು ಮೊಬೈಲಲ್ಲಿ ಜೂಜಾಟ ನಡೀತಾ ಇದೆ. ಅದನ್ನು ಕೂಡ ರದ್ದಾಗಬೇಕು. ಮತ್ತು I P L, ಇವತ್ತು ನಮ್ಮ ಯುವಕರುಗಳು ಪ್ರಾಣ ಕಳ್ಕೊತಾ ಇದ್ದಾರೆ. I P L ದಂಧೆ ನಡೀತಾ ಇದೆ. ಬುಕ್ಕಿಗಳು ಅಂತ ಸೇರ್ಕೊಂಡ್ರೆ, ಯಾರ್ಯಾರೋ ಸೇರ್ಕೊಂಡ್ರೆ ನಮ್ಮ ಮಕ್ಕಳು ಬಲಿ ಆಯ್ತಾ ಇದ್ದಾರೆ. ಅವನ್ನು ಕೂಡ ಬ್ಯಾನ್ ಮಾಡಬೇಕು ಅಂತ ಹೇಳೋಕ್ಕೋಸ್ಕರವೇ ಇವತ್ತು ಒಂದು ಸಾಂಕೇತಿಕವಾಗಿ ಏಕೀಕರಣ ಸಮಿತಿಯಿಂದ ಒಂದು ಪ್ರತಿಭಟನೆ ಮಾಡಿದ್ದೀವಿ. ಇದಕ್ಕೆ ಜಿಲ್ಲಾಡಳಿತಕ್ಕೆ ಮತ್ತು ಏನು ಈ ರಾಜ್ಯದ ಮುಖ್ಯಮಂತ್ರಿಯವರು, ಗೃಹ ಮಂತ್ರಿಯವರಿಗೆ ಎಲ್ಲರೂ ಕೂಡ ತತ್ಕ್ಷಣದಲ್ಲೇ ಈ ದಂಧೆನ ನಿಲ್ಲಿಸಬೇಕು ಅಂತೇಳಿ ನಮ್ಮ ಒತ್ತಾಯ. ಇದು ಕಂಟಿನ್ಯೂ ಆದರೆ ಅದಕ್ಕೆಲ್ಲ ಹೊಣೆಗಾರರು ಯಾರಾಗ್ತೀರಿ ಅಂದರೆ ಈ ಸರ್ಕಾರಗಳೇ ಹೊಣೆ ಆಗ್ತಾರೆ. ಇಲ್ಲಾಗುವಂಥ ಯುವಕರ ಆತ್ಮಹತ್ಯೆಗಳು, ದುಶ್ಚಟಗಳ ನಿವಾರಣೆಗಳ ಆಗದೇ ಸಾಯುವಂಥ ಮ ಮಕ್ಕಳಿಗೂ ಕೂಡ ನೀ ಸರ್ಕಾರನೇ ಹೊಣೆ ಆಗ್ತದೆ ಅಂತ ಹೇಳುತ್ತೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ಮುಂದೆ ಆಗಬಾರ್ದು, ಆ ಥರ ತಡಿಬೇಕು ಅನ್ನೋದು ನಮ್ಮ ಒತ್ತಾಯ. ಬಾ.
ಸರ್ಕಾರ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ತೀವ್ರಗೊಳಿಸುವುದಾಗಿ ಅವರು ಎಚ್ಚರಿಸಿದರು.
ನಾವು ಇಸ್ಪೆಟ್ಟು ಕಾಲಿಡ್ಕೊಂಡು ಚಳವಳಿ ಮಾಡೋದು ಬೇಡ ಅಂತ ತೀರ್ಮಾನ ತಗೊಂಡಿದ್ದೀವಿ. ಏನು ಪೊಲೀಸ್ ವರಿಷ್ಠಾಧಿಕಾರಿಗಳು ತೀರ್ಮಾನ ತಗೊಂಡಿದ್ದಾರೆ ಈ ಜಿಲ್ಲೆಯಲ್ಲಿ ಈ ಸಾರಿ ಯುಗಾದಿ ಹಬ್ಬದಲ್ಲಿ, ಅದು ನಾವು ಸ್ವಾಗತ ಮಾಡ್ತೀವಿ. ಅದೇ ರೀತಿ ಸರ್ಕಾರಗಳು ಏನು I P L ಆಗ್ಬೋದು ಮತ್ತು ಏನು ಡ್ರಗ್ಸು ಮಾಫಿಯಾ ಶುರುವಾಗಿದೆ, ಕಾಲೇಜ್ ವಿದ್ಯಾರ್ಥಿಗಳು ಎಲ್ಲ ಅದನ್ನು ಶುರು ಮಾಡ್ಕೊಂಡು ಹೆಚ್ಚಿಗೆ ಮಾಡ್ಕೊಂಡಿದ್ದಾರೆ. ಅದನ್ನು ನೀವು ತನಿಖೆ ಮಾಡಬೇಕು, ಗೊತ್ತಾದ ತಕ್ಷಣ ಅವ್ರ ಮೇಲೆ ಕ್ರಮ ತಗೋಬೇಕು.
ಎಲ್ಲಿ ಸಿಗ್ತದೆ ಇವ್ರಿಗೆಲ್ಲ? ಈ ಗಾಂಜಾದ ನೋಡ್ತಾ ಇದ್ದೀವಿ, ರಾಜ್ಯ ಮಟ್ಟದಲ್ಲೂ ಅದು ಚರ್ಚೆ ನಡೀತಾ ಇದೆ. ಇಷ್ಟು ಕೆ ಜಿ ಗಾಂಜಾ ಸಿಗ್ತಾ ಸಿಕ್ತು ಅಂತ ಅವ್ರ ಮೇಲೆ ಕ್ರಮ ತಗೋಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳುಗಳೆಲ್ಲ ಹಾಳಾಯ್ತಾ ಇದ್ದಾರೆ. ಆಮೇಲೆ ಏನು ಯುಗಾದಿ ಹಬ್ಬದಲ್ಲಿ ಮಾತ್ರ ಇಸ್ಪೇಟ್ ಆಡ್ತಾ ಇಲ್ಲ, ಪ್ರತಿ ದಿವಸನೂ ಯುಗಾದಿ ಹಬ್ಬ ನಡೀತಾ ಇದೆ ಗ್ರಾಮೀಣ ಪ್ರದೇಶದಲ್ಲಿ. ಅದು ಕೆಲವರು ಪೊಲೀಸ್ನವ್ರು ಕುಮ್ಮಕ್ಕು ಇದೆ ಅಂತ ಹೇಳ್ತಾರೆ, ಅದು ಹೋಗಬೇಕು. ಇಲಾಖೆಯವರು ಅದ್ರ ಬಗ್ಗೆ ಕ್ರಮ ತಗೋಬೇಕು. ಯಾವ ಪೊಲೀಸ್ನವ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂಥವ್ರ ಬಗ್ಗೆ ಕ್ರಮ ತಗೊಳ್ಳಿ, ಅಂಥವ್ರನ್ನ ಸಸ್ಪೆಂಡ್ ಮಾಡಲಿ. ಮತ್ತು ಈ ಕ್ರಿಕೆಟ್ ಬೆಟ್ಟಿಂಗು, ಕ್ರಿಕೆಟ್ ಅಂತೂ ಈಗ ವರ್ಷವೆಲ್ಲ ಬರ್ತಾನೆ ಇರ್ತದೆ. ಈಗ ಏನು I P L ಅದು ಇದು ಅಂತ ಬರ್ತಾನೆ ಇರ್ತದೆ. ಬಾಲ್ ಟು ಬಾಲು ಬೆಟ್ಸ್ಕೊಡ್ತಾರಂತೆ, ನಮ್ಮ ಗಮನಕ್ಕೆ ಬಂದಿದೆ. ಈ ಬಾಲ್ ಫೋರ್ ಹೋಯ್ತದೆ, ಈ ಬಾಲ್ ಸಿಕ್ಸ್ ಹೋಯ್ತದೆ ಅಂತ. ಅವೇನು ಹೋಗದೆ ಹೋದ್ರೆ ಇವರೇ ಹೊರಟೋಯ್ತಾರೆ ಸಿಕ್ಸ್. ದಯವಿಟ್ಟು ಅವೆಲ್ಲ ಕಡಿಮೆ ಮಾಡಕ್ಕೆ ಸರ್ಕಾರದವ್ರು ಮಾಡ್ಬೇಕು ಅದನ್ನೆಲ್ಲ. ಇಲ್ಲಿ ಪೊಲೀಸ್ ಇಲಾಖೆಯವರು ಒಬ್ರ ಕೈಲಾಗಲ್ಲ, ಸರ್ಕಾರದವರು ತೀರ್ಮಾನ ತಗೋಬೇಕು. ಯಾರ್ಯಾರು ಅದಕ್ಕೆ ಸಂಬಂಧಪಟ್ಟಂಥ ಏಜೆಂಟ್ಗಳಿದ್ದಾರೆ ಅಂಥವ್ರನ್ನ ಬಲಿ ಹಾಕೋಕ್ಕೂ ಮೊದಲು. ನಾನು ಹೇಳಿದ್ನಲ್ಲ, ಸಿಕ್ಸ್ ಫೋರ್ ಪ್ರಕಾರ ನಮ್ಮ ಗ್ರಾಮೀಣ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಬಲಿ ಆಗ್ತಾಯಿದ್ದಾರೆ. ಅದು ನಿಲ್ಲಬೇಕಾದ್ರೆ ಇಂಥವೆಲ್ಲ ಏನು ಇಲಾಖೆಯವರು ಸಂಬಂಧಪಟ್ಟವರು ಕ್ರಮ ತಗೊಂಡು ಸರ್ಕಾರದವರು ಕ್ರಮ ತಗೋಬೇಕು, ಹೆಚ್ಚಿಗೆ ಬಿಗಿ ಬ ಇರಬೇಕು. ಇವತ್ತು ಯುಗಾದಿ ಹಬ್ಬದಲ್ಲಿ ಮಾತ್ರ ಇಸ್ಪೇಟ್ ಆಡೋದಲ್ಲ, ಬೇರೆ ದಿವಸ ಆಡೋದ್ರಲ್ಲಿ ತಡೆಗಟ್ಟಬೇಕು ಅಂತ ಹೇಳೋದಕ್ಕೆ ಇಷ್ಟಪಟ್ಟು ನಾವು ಈ ದಿನ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಅದಕ್ಕೆಲ್ಲ ಸ್ಪಂದಿಸಿದ್ದಾರೆ ಹೋರಾಟಗಾರರು, ಅವ್ರಿಗೆಲ್ಲ ಧನ್ಯವಾದಗಳು. ಹಿಂಡುವಾಳ್ ಚಂದ್ರಶೇಖರ್, ಜಿಲ್ಲಾ ರೈತ ಸಂಘದ ಅಧ್ಯಕ್ಷ.
ನೇತೃತ್ವವನ್ನು ರೈತ ಸಂಘ ಏಕೀಕರಣ ಸಮಿತಿ ಪದಾಧಿಕಾರಿಗಳು ವಹಿಸಿಕೊಂಡಿದ್ದರು.
ಪವಿತ್ರ ರಂಜಾನ್ ಉಪವಾಸ ಆಚರಣೆ ಕೊನೆಗೊಳಿಸುವುದಕ್ಕೆ ಮುಸಲ್ಮಾನರು ಇಂದು ಬೆಳಿಗ್ಗೆ ಮಂಡ್ಯ ನಗರದ ಈದ್ಗಾ ಮೈದಾನದಲ್ಲಿ ಮುಸಲ್ಮಾನರು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿ ಸಾಮೂಹಿಕ ಪ್ರಾರ್ಥನೆ ನಡೆಸಿದರು. ಈದ್ ಎಂಬುದು ಏಕತೆ, ಕೃತಜ್ಞತೆ ಮತ್ತು ಔದಾರ್ಯಗಳ ಹಬ್ಬ ಎಂದು ಹೇಳಲಾಗುತ್ತಿದ್ದು, ಇದರಂತೆ ಮುಸಲ್ಮಾನರು ರಂಜಾನ್ ತಿಂಗಳ ಉಪವಾಸದ ಫಲಕ್ಕಾಗಿ ಅಲ್ಲಾಹುವನ್ನ ಪ್ರಾರ್ಥಿಸುತ್ತಾರೆ.
اهدنا الصراط المستقيم، صراط الذين أنعمت عليهم غير المغضوب عليهم ولا الضالين. وجوه يومئذ ناعمة لسعيها راضية في جنة. الله أكبر، الله أكبر ولله الحمد. وأذل الشرك والمشركين.
ಪ್ರಾರ್ಥನೆ ಮಾಡಿದ ಬಳಿಕ ಪರಸ್ಪರ ಅಪ್ಪಿಕೊಂಡು ರಂಜಾನ್ ಶುಭಾಶಯ ಕೋರಿದ ಮುಸ್ಲಿಂ ಬಾಂಧವರ ನಡುವೆ ಪುಟ್ಟ ಪುಟ್ಟ ಮಕ್ಕಳ ಸಂಭ್ರಮ ಗಮನ ಸೆಳೆಯಿತು. ಮುಸ್ಲಿಮರ ಪವಿತ್ರ ರಂಜಾನ್ ಆಚರಣೆ ಪ್ರಾರ್ಥನೆಯಲ್ಲಿ ಶಾಸಕ ಗಣಿಗ ರವಿಕುಮಾರ್ ಭಾಗಿಯಾಗಿ ಶುಭ ಕೋರಿದ್ರು.
ಇವತ್ತು ಪವಿತ್ರ ರಂಜಾನ್ ಹಬ್ಬ. ಸಮಸ್ತ ನಾಡಿನ ಜನತೆಗೆ ರಂಜಾನ್ ಹಬ್ಬದ ಶುಭಾಶಯಗಳು. ನಿನ್ನೆ ಯುಗಾದಿ, ಇವತ್ತು ರಂಜಾನ್ ಎರಡು ಸೌಹಾರ್ದತೆಯಿಂದ ಬಂದಿರೋದ್ರಿಂದ ನಾವೆಲ್ಲ ಈ ದೇಶ ಸೌಹಾರ್ದತೆ, ಸಹಬಾಳ್ವೆ, ಸಮನ್ವಯದಲ್ಲಿ ಈ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇಟ್ಟು ಬದುಕ್ತಾ ಇರೋರು. ಆದ್ದರಿಂದ ರಂಜಾನ್ ಹಬ್ಬ ಎಲ್ಲ ಮುಸ್ಲಿಂ ಬಾಂಧವರು ಮತ್ತು ಹಿಂದೂ ಬಾಂಧವರು ಎಲ್ರಿಗೂ ಕೂಡ ರಂಜಾನ್ ಹಬ್ಬದ ಶುಭಾಶಯಗಳು.
ಮೂಡಾ ಅಧ್ಯಕ್ಷ ನಹೀಂ ರಂಜಾನ್ ಹಬ್ಬದ ಶುಭ ಕೋರಿದ್ರು. ಈ ನಡುವೆ ವಕ್ಫ್ ಕಾಯ್ದೆ ತಿದ್ದುಪಡಿಗೆ ವಿರೋಧಿಸಿ ಕಪ್ಪು ಪಟ್ಟಿ ಧರಿಸಿ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗಿಯಾಗಿದ್ರು.
ಇವತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಇವತ್ತು ಪವಿತ್ರದ ದಿನ. ಇವತ್ತು ಬೆಳಗ್ಗೆಯಿಂದನೇ ಪ್ರೇಯರ್ ಕೂಡ ಹಬ್ಬದ್ದು ಶುರುವಾಗಿತ್ತು. ಎಲ್ಲ ದೇವರು ಆಯುಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ, ಈ ರಾಜ್ಯದಲ್ಲಿ ಮಳೆ ಬೆಳೆ ಎಲ್ಲ ಆಗಿ ಎಲ್ಲ ಶಾಂತಿಯಾಗಿ ಒಂದು ಬಾಳಂಥ ಜೀವನ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಕೇಂದ್ರ ಸರ್ಕಾರದ ವಿರುದ್ಧ ಕಬ್ಬಟ್ಟೆ ಮೌನವಾಗಿ ಆಚರಣೆ ಮಾಡಿದ್ವಿ. ವಕ್ಫ್ ಬಿಲ್ ಅಲಾಟ್ಮೆಂಟ್ ವಿರುದ್ಧವಾಗಿ ಮೌನವಾಗಿ ಆಚರಣೆ ಮಾಡಿದ್ವಿ.
ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ತಮ್ಮ ಕುಟುಂಬದೊಂದಿಗೆ ವಿಶೇಷ ರೀತಿಯಲ್ಲಿ ಯುಗಾದಿ ಸಂವತ್ಸರವನ್ನು ಆಚರಣೆ ಮಾಡಿಕೊಂಡರು. ಯುಗಾದಿ ಹಬ್ಬದ ಅಂಗವಾಗಿ ಮನೆಯಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಈ ಸಂದರ್ಭದಲ್ಲಿ ಅನಿತಾ ಕುಮಾರಸ್ವಾಮಿ ಅವರು ಎಚ್ ಡಿ ಕುಮಾರಸ್ವಾಮಿ ಸೇರಿದಂತೆ ಕುಟುಂಬದವರಿಗೆ ಬೇವು ಬೆಲ್ಲ ಹಂಚಿ ಶುಭ ಕೋರಿದರು. ಜೆಡಿ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ತಂದೆ ತಾಯಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಂಡರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ಎಲ್ಲೆಡೆ ಅಶಾಂತಿ ಅರಾಜಕತೆ ಸೃಷ್ಟಿಯಾಗಿರುವಂತಹ ಸಂದರ್ಭದಲ್ಲಿ ಯುಗಾದಿ ಹಬ್ಬ ಅಥವಾ ಯುಗಾದಿ ಸಂವತ್ಸರ ನಾಡಿಗೆ ಶುಭೇಚ್ಛೆ ತರಲಿ ಅಂತ ಶುಭ ಹಾರೈಸಿದರು.
ನಾಡಿನ ಸಮಸ್ತ ಜನತೆಗೆ, ವಿಶೇಷವಾಗಿ ನನ್ನ ರೈತ ಬಂಧುಗಳಿಗೆ ಯುಗಾದಿಯ ಶುಭಾಶಯಗಳು. ಈ ಯುಗಾದಿ ನಮ್ಮ ಒಂದು ಹಿಂದೂ ಸಂಸ್ಕೃತಿಯಲ್ಲಿ ವರ್ಷದ ಮೊದಲನೆಯ ದಿನ ಅಂತಕ್ಕಂಥದ್ದನ್ನು ನಾವೆಲ್ಲ ಏನು ಭಾವಿಸಿದ್ದೇವೆ. ಈ ಒಂದು ಪವಿತ್ರವಾದ ದಿನದಂದು ಪ್ರತಿ ಕುಟುಂಬಗಳ ನೆಮ್ಮದಿ, ಶಾಂತಿ, ನಾಡಿನಲ್ಲಿ ಇರ್ತಕ್ಕಂಥ ಹಲವಾರು ರೀತಿಯ ಘಟನೆಗಳು ಇವತ್ತು ನಮ್ಮ ಕಣ್ಣ ಮುಂದೆ ನಮ್ಮ ನಿರೀಕ್ಷೆಗಳು ಮೀರಿ ಒಂದು ಅಶಾಂತಿಯ ವಾತಾವರಣವನ್ನು ಏನು ಕಾಣ್ತಾ ಇದ್ದೇವೆ, ಅದು ಎಲ್ಲವನ್ನ ದೂರ ಸರಿಸ್ತಕ್ಕಂಥ ಒಂದು ನಾಡಿನ ಜನತೆಗೆ ಶಕ್ತಿಯನ್ನು ತುಂಬಲಿ ಅಂತಕ್ಕಂಥ ತಾಯಿ ಚಾಮುಂಡೇಶ್ವರಿಗೆ ಪ್ರಾರ್ಥನೆ ಸಲ್ಲಿಸಿ, ತಾಯಿ ಚಾಮುಂಡೇಶ್ವರಿಯ ಅನುಗ್ರಹ ಪ್ರತಿ ಕುಟುಂಬ ಮೇಲೆ ಇರಲಿ ಅಂತಕ್ಕಂಥ ಒಂದು ದೇವರಿಗೆ ಪ್ರಾರ್ಥನೆ ಸಲ್ಲಿಸ್ತೇನೆ.
ಕೆಆರ್ಪೇಟೆ ತಾಲೂಕು ಶೀಳನೆರೆ ಹೋಬಳಿ ಮುರುಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಪ್ರಚಂಡ ಯಶಸ್ಸನ್ನು ಗಳಿಸಿದ್ದಾರೆ. ಸಂಘದ ನೂತನ ಆಡಳಿತ ಮಂಡಳಿಯ ಹನ್ನೆರಡು ನೂತನ ನಿರ್ದೇಶಕ ಸ್ಥಾನದಲ್ಲಿ ಏಳು ಮಂದಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿ ಆಡಳಿತ ಮಂಡಳಿಯ ಚುಕ್ಕಾಣಿ ಹಿಡಿಯಲು ಸಿದ್ಧರಾದರೆ, ಕಾಂಗ್ರೆಸ್ ಬೆಂಬಲಿತ ಐದು ಅಭ್ಯರ್ಥಿಗಳು ಗೆಲುವು ಸಾಧಿಸಿದರು. ಪ್ರಚಂಡ ಜಯಭೇರಿ ಬಾರಿಸಿದ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನು ಶಾಸಕ ಎಚ್ ಟಿ ಮಂಜು ಅವರ ಸಹೋದರ ಟಿಎಪಿಸಿಎಂಎಸ್ ಮಾಜಿ ನಿರ್ದೇಶಕ ಎಚ್ ಟಿ ಲೋಕೇಶ್ ಜೆಡಿಎಸ್ ಕಚೇರಿಯಲ್ಲಿ ಅಭಿನಂದಿಸಿದರು. ಬಳಿಕ ಎಚ್ ಟಿ ಲೋಕೇಶ್ ಮಾತನಾಡಿ, ಜಿದ್ದಾಜಿದ್ದಿ ಚುನಾವಣಾ ಕಣದಲ್ಲಿ ಮತದಾರರು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನು ಕೈಹಿಡಿದ ಅಂಗವಾಗಿ ಸೊಸೈಟಿ ವ್ಯಾಪ್ತಿಯ ಮತದಾರರು ಹಾಗೂ ಮುಖಂಡರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಎಂದರು.
ಎಲ್ಲರಿಗೂ ನಮಸ್ಕಾರ. ಜೊತೆಗೆ ಇವತ್ತು ಮುರುಕನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಚುನಾವಣೆ ಇತ್ತು ಇವತ್ತು. ಹಂಗಾಗಿ ಹನ್ನೆರಡು ಸ್ಥಾನ ನಡೀತಿದ್ದು. ಹನ್ನೆರಡು ಸ್ಥಾನದಲ್ಲೂ ಇವತ್ತು ನಮ್ಮ ಮನಸ್ಸಲ್ಲಿ ಹನ್ನೆರಡು ಗೆದ್ದೆ ಅಂತ ಅಂದ್ಕೊಂಡಿದ್ದೀವಿ. ಇವತ್ತೇನಪ್ಪ ಅಂತಂದರೆ ಬರೀ ಒಂದು ಹತ್ತು ಓಟು, ಇಪ್ಪತ್ತು ಓಟು, ಮೂವತ್ತು ಓಟು ವೇರಿಯೇಷನ್ ಆಗಿದೆ. ಅದು ನಮ್ಮ ಅಣ್ಣ ಹೇಳ್ದಂಗೆ ನಲ್ವತ್ತು ನಲ್ವತ್ತೆಂಟು ಓಟು ವಿನೋಡ ಇರುವ ವಿನೋಡ ಇರೋ ನಮ್ಮದಾಗಿರೋದ್ರಿಂದ ಹನ್ನೆರಡು ಹನ್ನೆರಡು ಗೆದ್ದೆಗೆ ಅಂತ. ಜೊತೆಗೆ ಇವತ್ತು ಜಯಗಳಿಸಿರೋಂಥವ್ರು ಏಳು ಜನ. ಬಟ್ ಅಂದರೆ ಅದು ಒಂದು ವಿಶೇಷ ಹೇಳ್ಬಿಡ್ತೀನಿ, ಕೆಲವರೇನೋ ಅದು ಕನ್ಫ್ಯೂಸ್ ಮಾಡ್ಕೋಬೋದು. ಆರು ಜನ ಮತ್ತು ಪಕ್ಷೇತರ. ಇವತ್ತು ಪಕ್ಷೇತರ ಜೊತೆಗೆ ಇಲ್ಲೇ ಇದ್ದಾರೆ, ಅವರು ನಮ್ಮವರೇ, ನಮ್ಮ ಜಗಣ್ಣ ಅವರ ಅಣ್ತಂದಿರು ಅಂತೇಳಿ ಅವರು ನಮ್ಮ ಜೊತೆ ಒಟ್ಟಾಗಿ ಕೂಡ ಮಾಡಿರೋದ್ರಿಂದ ಏಳು ಜನ ಸದಸ್ಯರಿದ್ದಾರೆ. ಬಹುಮತದ ಗೆದ್ದು ಮುಂದಿನ ರೀತಿಯಲ್ಲಿ ಅವ್ರಿಗೆ ಒಳ್ಳೇದಾಗಲಿ. ಜೊತೆಗೆ ನಮ್ಮ ಏಳು ಜನದ ಮತ ಗಳಿಸಿರೋಂಥವ್ರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಮತ್ತು ಅಲ್ಲಿನ ಊರು ಕಾ ಸಂಬಂಧಪಟ್ಟ ಕಾರ್ಯಕರ್ತರಿಗೆ ತುಂಬ ಹೃದಯ ಹೇಳ್ತಾ ಕೈ ಮುಗಿತಾ ನಮ್ಮ ಗ್ರಾಮ ಗ್ರಾಮ ಮುರುಕಳಿ ಗ್ರಾಮದ ದೊಡ್ಡವರ ಎಲ್ಲರಿಗೂ ಸೇರಿಸಿ ಹೇಳ್ತಾ ಎಲ್ಲ ಒಳ್ಳೇದಾಗಲಿ.
ಸೊಸೈಟಿ ನೂತನ ನಿರ್ದೇಶಕರಾಗಿ ಆಯ್ಕೆಯಾದ ಶಿವಸಾಗರ್, ನಿರ್ದೇಶಕ ಕೃಷ್ಣೇಗೌಡ, ಗೋವಿಂದರಾಜು, ಬಲರಾಮು, ಜಯರಾಮು, ರಮೇಶ್, ನಾಗಮ್ಮ, ಸರಸ್ವತಿ, ನಂಜಪ್ಪಾಚಾರ್, ನಂಜುಂಡಪ್ಪ, ರಾಜು, ಲಲಿತಮ್ಮ ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಜಗದೀಶ್, ಅಗಸರಹಳ್ಳಿ ಬಲರಾಮು ಸೇರಿದಂತೆ ಮುರುಕನಹಳ್ಳಿ ಸೊಸೈಟಿ ವ್ಯಾಪ್ತಿಯ ಮುಖಂಡರು ಹಾಜರಿದ್ದರು. ಮಳವಳ್ಳಿ ಪಟ್ಟಣದಲ್ಲಿ ಪವಿತ್ರ ರಂಜಾನ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಸಡಗರ ಸಂಭ್ರಮದಿಂದ ಆಚರಿಸಿದರು. ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆ ಸಮಯದಲ್ಲಿ ಪಟ್ಟಣದ ಪೇಟೆ ಬೀದಿ ಮಸೀದಿ ಹಾಗೂ ಕೋಟೆ ಮಸೀದಿಯಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಸಾಮೂಹಿಕ ಮೆರವಣಿಗೆ ಹೊರಟ ಮುಸ್ಲಿಂ ಬಾಂಧವರು ದಾರಿಯುದ್ದಕ್ಕೂ ಅಲ್ಲಾಹು ಅಕ್ಬರ್ ಘೋಷಣೆಗಳನ್ನು ಕೂಗುತ್ತಾ ಸಾಗಿದ್ರು. ನಂತರ ಹನ್ನೊಂದು ಗಂಟೆ ಸುಮಾರಿಗೆ ಇಲ್ಲಿನ ಸಿದ್ಧಾರ್ಥ ಶಾಲಾ ಪಕ್ಕದಲ್ಲಿರುವ ಈದ್ಗಾ ಮೈದಾನ ತಲುಪಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಈ ವೇಳೆ ಮುಸ್ಲಿಂ ಧರ್ಮಗುರುಗಳು ರಂಜಾನ್ ಹಬ್ಬದ ಶುಭ ಸಂದೇಶ ಸಾರಿದ್ರು. ಪ್ರಾರ್ಥನೆ ನಂತರ ಪರಸ್ಪರ ರಂಜಾನ್ ಶುಭಾಶಯ ಕೋರಿಕೊಂಡರು.
अकबर कहेंगे तो रुकू में जाना है। रुकू हुआ, दोनों सजदे हुए, फिर उसके बाद इमाम साहब खड़े होकर रकात को तोड़कर तोड़ना है। अल्लाह अकबर एक मर्तबा, अल्लाह।
أكبر. الحمد لله رب العالمين. الرحمن.
ಹಬ್ಬದ ಹಿನ್ನೆಲೆಯಲ್ಲಿ ಪಟ್ಟಣದ ಇನ್ಸ್ಪೆಕ್ಟರ್ ರವಿಕುಮಾರ್, ಗ್ರಾಮಾಂತರ ಇನ್ಸ್ಪೆಕ್ಟರ್ ಮಹೇಶ್, ಸಬ್ ಇನ್ಸ್ಪೆಕ್ಟರ್ ಶ್ರವಣರೆಡ್ಡಿ ನೇತೃತ್ವದಲ್ಲಿ ಹೆಚ್ಚಿನ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.